ಹೆಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಗೆ ಸೇರಿರುವ ಹಂಪಾಪುರ ಮತ್ತು ಹೊಮ್ಮರಗಳ್ಳಿ, ಕೆಂಚಮಳ್ಳಿ ಮೂರು ಗ್ರಾಮ ಪಂಚಾಯಿತಿಗೆ ಆಗಮಿಸಿದ ಸಂವಿಧಾನ ಜಾಗೃತಿ ರಥವನ್ನು ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿಯು ಸ್ವಾಗತಿಸಿದರು. ಬಳಿಕ ತಹಸೀಲ್ದಾರ್ ಶ್ರೀನಿವಾಸ್, ಉಪ ತಹಸೀಲ್ದಾರ್ ಸಂಜೀವ್ ಕುಮಾರ್, ರಾಜಸ್ವ ನಿರೀಕ್ಷಕರಾದ ಯೋಗೇಂದ್ರ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ರಾಮಸ್ವಾಮಿ, ಕೃಷಿ ಅಧಿಕಾರಿ ಸಿದ್ದಪ್ಪ ಸ್ವಾಮಿ, ಮುಖಂಡರಾದ ನರಸಿಂಹಮೂರ್ತಿ, ಬಸವರಾಜಪ್ಪ, ಮುರಳಿಗೌಡ, ನಂದೀಶ್, ಪಿ ಕೆ ಶಿವರಾಜು, ಸಿದ್ದರಾಜು ಸೇರಿದಂತೆ ಹಲವು ಗಣ್ಯರು ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಮೆರವಣಿಗೆಗೆ ಚಾಲನೆ ನೀಡಿದರು.
ಏ ಮೇಡಮ್, ಅಲ್ಲ, ಅಲ್ಲೋಗಿ ಅಲ್ಲಿ ಕಾರ್ಯಕ್ರಮ ನಡೀತದ. ಸೈಡ್ ಬಡಿ, ಸೈಡ್ ಅಲ್ಲಿ ನಿಂತ್ಕೊಳ್ಳಿ. ಒಟ್ಟಿಗೆ ಗ್ರೂಪ್ ಒಟ್ಟಿಗೆ ನಿಂತ್ಕೊಳ್ಳಿ ಮೇಡಮ್ ಆ ಕಡೆ. ಏ ಚಲ್ರಾಜರ, ಈ ಕಡೆ ನೋಡ್ರಿ. ಏ ಚಲ್ರಾಜರ, ಎಲ್ಲ ಗ್ರೂಪ್ ನಿಂತ್ಕೊಳ್ಳಿ, ನೀವು ಈ ಕಡೆ ನಿಂತ್ಕೊಳ್ಳಿ. ಸೈಡ್ ಬನ್ನಿ ಮೇಡಮ್. ಏ ಮೇಡಮ್ ಅವರೇ, ಅಲ್ಲಿ ಬನ್ನಿರಿ ಸ್ವಲ್ಪ. ಇವ್ರೇನು ಇವರು? ಸರ್, ಹಿಂದೆ ಬನ್ನಿ ಮೇಡಮ್. ಮೇಡಮ್, ಹಿಂಗೆ ಹಿಂದೆ ಬನ್ನಿ ಎಲ್ಲ. ಸರ್, ಹಿಂದೆ ಬನ್ನಿ ಮೇಡಮ್. ಫ್ರೀಯಾಗಿ ನಿಂತ್ಕೊಳ್ಳಿ, ಜಾಗ ಇದೆ, ಫ್ರೀಯಾಗಿ ನಿಂತ್ಕೊಳ್ಳಿ. ಅಧ್ಯಕ್ಷರೇ, ಎಲ್ಲ ಫ್ರೀಯಾಗಿ ನಿಲ್ಲಿಸಿ, ಫ್ರೀಯಾಗಿ ನಿಲ್ಲಿಸಿ. ಇನ್ನು ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಫ್ರೀಯಾಗಿ ಬನ್ನಿ. ಇನ್ನು ಅಧ್ಯಕ್ಷರೇ ನಿಲ್ಲಿಸಿ ಹಿಂದಕ್ಕೆ. ಇನ್ನು ಫ್ರೀಯಾಗಿ ನಿಂತ್ಕೊಳ್ಳಿ, ಫ್ರೀಯಾಗಿ ಜಾಗ ಅದಲ್ಲ. ಕೊಡಿ ಸರ್, ಕೊಡಿ ಸರ್.
ಏ ತೆಗೀರಪ್ಪ, ಹಳೆಯದು ಭಾರ ಆಗ್ತದೆ. ಏನಾಗಲ್ವಾ?
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ
ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಜೈ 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 ಭೀಮ್!
ಕೈಯನ್ನು ಮುಂದೆ ಚಾಚಿ ನಾನು ಹೇಳೋ ರೀತಿಯಲ್ಲಿ ಹೇಳಿ, ಎಲ್ಲ ಒಂದೇ ಧ್ವನಿಯಲ್ಲಿ ಬರಲಿ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು, ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಹಾಗೂ ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸಶಕ್ತಗೊಳಿಸಲು, ಅದರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿರುವವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಿನ ದಿನ ಈ ಬೃಹತ್ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಅಂಬೇಡ್ಕರ್.
ಎಲ್ಲ ಎದ್ದಿಂತ್ಕೊಳ್ರಪ್ಪ, ದಯವಿಟ್ಟು ವೇದಿಕೆ ಮುಂಭಾಗ ಇರ್ತಕ್ಕಂಥವ್ರೆಲ್ಲ ಎದ್ದಿಂತು ತಮ್ಮ ಬಲಗೈಯನ್ನ ಮುಂದೆ ಚಾಚಬೇಕು ಪ್ರತಿಯೊಬ್ಬರು ಕೂಡ. ಯಾರು ಕೂತ್ಕೋಬಾರ್ದು. ಮಾನ್ಯ ದಂಡಾಧಿಕಾರಿಗಳಿಗೆ ಸಂವಿಧಾನ ಪೀಠಿಕೆಯನ್ನು ಓದ್ತಾರೆ.
ಎಲ್ಲರಿಗೂ ನಮಸ್ಕಾರ. ಭಾರತ ರತ್ನ ಡಾಕ್ಟರ್ BR Ambedkar ಅವರ ಭಾರತದ ಸಂವಿಧಾನದ ನಾವೆಲ್ಲರೂ ಸಹ ಒಟ್ಟಿಗೆ ಸೇರಿ ಪೀಠಿಕೆಯನ್ನ ಬೋಧಿಸೋಣ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್.
ಗ್ರಾಮದ ಹಂಪಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರೇ, ಈ ಸಭೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರುಗಳೇ, ಇಲಾಖೆ ಅಧಿಕಾರಿ ವರ್ಗದವರೇ, ತಾಯಂದ್ರೆ, ನನ್ನೆಲ್ಲರ ಪ್ರೀತಿಯ ಯುವಕ ಕಣ್ಮಣಿಗಳೇ, ಇವತ್ತು ಈ ದೇಶ ಕಂಡಂತ ಅಪರೂಪದ ನಾಯಕ ವಿಶ್ವ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಸಮಸ್ತ ನಾಗರಿಕರಿಗೆ ತಿಳಿಸ್ಕೊಳ್ಳಿಕ್ಕೆ ಜಾಗೃತ ಜಾಥವನ್ನಾಗಿ ಕರ್ನಾಟಕ ಸರ್ಕಾರ ಇವತ್ತು ಹೆಗ್ಗಡದೇವನಕೋಟೆ 39 ಗ್ರಾಮ ಪಂಚಾಯಿತಿಯನ್ನು ಕೂಡ ರಥವನ್ನ, ಬಾಬಾ ಸಾಹೇಬರ ರಥವನ್ನು ತೇರು ಇವತ್ತು ನಮ್ಮ ಹಂಪಾಪುರ ಗ್ರಾಮಕ್ಕೆ ಬಂದಿದೆ. ಗೌರವಂತ PDO ಮತ್ತೆ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ವಿಶೇಷವಾಗಿ ತಾಯಂದ್ರನ್ನ ಕುಂಭಕೋಳನ ಒರೆಸ್ಕೊಂಡು ತಲೆ ಮೇಲೆ ಮೆರವಣಿಗೆ ಮಾಡ್ಕೊಂಡು ಇವತ್ತು ಬಾಬಾ ಸಾಹೇಬರ ಪುತ್ಥಳಿಯ ಪಕ್ಕದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಒಂದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಈ ದೇಶ ಕಂಡ, ಈ ಪ್ರಪಂಚ ಕಂಡ ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆಲ್ಲ ಗೊತ್ತಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಏನು, ಬರೆದಂತ ಸಂವಿಧಾನವನ್ನ ಎಷ್ಟು ಮಟ್ಟಿಗೆ ಈ ದೇಶದಲ್ಲಿ ಅಭಿವೃದ್ಧಿಪಡಿಸ್ತಿದ್ದಾರೆ, ಸಂವಿಧಾನದ ಆಶಯಗಳನ್ನ ಈಡೇರಿಸ್ತಾರೆ ಅಂತಕ್ಕಂಥ ನೀವೆಲ್ಲ ತಿಳ್ಕೊಂಡಿದ್ದೀರಿ. ಇದು ಅಂಬೇಡ್ಕರ್ ಯುಗ, ಇದ್ಯಾವುದೋ ಖಾಸಗಿ ಸಂವಿಧಾನವಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು 75 ವರ್ಷದ ಹಿಂದೆ ಸಂವಿಧಾನವನ್ನು ಬರ್ಕೊಟ್ಟ ನಂತರ ಬಾಬಾ ಸಾಹೇಬರ ಸಂವಿಧಾನದಲ್ಲಿ ನಡೀತಾ ಇರ್ತಕ್ಕಂಥ ದೇಶ, ಈ ದೇಶದಲ್ಲಿ 108 ವಿಚಾರಗಳು ಬಂದರೂ ಕೂಡ ಬಾಬಾ ಸಾಹೇಬರ ಸಂವಿಧಾನಕ್ಕೆ ಒಂದೇ 1% ಕೂಡ ಏನು ಮಾಡೋಕ್ಕಾಗಲ್ಲ. ಈ ಸೂರ್ಯ ಚಂದ್ರ ಎಷ್ಟು ದಿನ ಇರ್ತಾರ ಅಷ್ಟು ದಿನದವರೆಗೂ ಕೂಡ ಬಾಬಾ ಸಾಹೇಬ್ರ ಸಂವಿಧಾನ ಏನು ಮಾಡೋಕ್ಕಾಗಲ್ಲ. ಆ ಉದ್ದೇಶ ಇಟ್ಕೊಂಡು ಇವತ್ತು ಈ ರಾಜ್ಯ ಸರ್ಕಾರ ಬಾಬಾ ಸಾಹೇಬರ ಸಂವಿಧಾನವನ್ನ ಪ್ರತಿ ಗ್ರಾಮಕ್ಕೂ ಕೂಡ ತಮಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನ ಈ ಕರ್ನಾಟಕ ಸರ್ಕಾರ ಚಾಲನೆ ಕೊಟ್ಟು ನಡೀತಾ ಇದೆ. ಕೆಲವು ಏನಾಗಿದೆ, ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರು ಬರೀ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಯಾವುದೋ ಒಂದು ಸಮಾಜಕ್ಕೆ ಅಂತಕ್ಕಂಥ ಕಲ್ಪನೆ ಇದೆ. ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿಗಳು, ನಮ್ಮ ವೀರಶೈವರು, ಒಕ್ಕಲಿಗರು, ಮುಸ್ಲಿಮ್ಸು, ನಮ್ಮ ಪರಿಶಿಷ್ಟ ಜಾತಿಯವರು, ಎಲ್ಲಾ ಸಮಾಜ ವರ್ಗದವರು ಕೂಡ ಇವತ್ತೇನಾದ್ರು ಗ್ರಾಮ ಪಂಚಾಯತಿಗೆ ಅಧಿಕಾರ ಸಿಕ್ಕಿ ಕುರ್ಚಿ ಮೇಲೆ ಕೂತಾರ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬರ ಭಿಕ್ಷೆ. ಆ ಭಿಕ್ಷೆ ತಕೊಂಡಂತ ನಾನು ಕೂಡ ಹೆಗ್ಗಡದೇವನಕೋಟೆ ಪುರಸಭೆಯಲ್ಲಿ 3 ಬಾರಿ, ಮೂರನೇ ಬಾರಿ ನಾನು ಸತತವಾಗಿ ಗೆದ್ದಿದ್ದೀನಿ. ಅದು ಯಾರು ಅಂದ್ರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಆ ಭಿಕ್ಷೆಯಿಂದ ನಾನು ಕೂಡ ಇವತ್ತು ಸದಸ್ಯನಾಗಿದ್ದೀನಿ. ಭಿಕ್ಷೆ ತಕೊಂಡಂತ ನಾವು ಉಂಡ ಮೇಲೆ, ಹೊಟ್ಟೆ ತುಂಬಿದ ಮೇಲೆ ಹೆಂಗ್ ನಡ್ಕೋಬೇಕು ಅವ್ರಿಗೆ, ಬಾಬಾ ಸಾಹೇಬ್ರಿಗೆ? ಬಾಬಾ ಸಾಹೇಬ್ರು ಬರೀ ದಲಿತರಿಗೆ ಬರ್ದಿದಾರ ಸಂವಿಧಾನನ? ಮೊದಲು ನೀವು ಅರ್ಥ ಮಾಡ್ಕೊಳ್ರಿ.
ಈ ದೇಶದ ಸಂವಿಧಾನ ವಿಶ್ವ ಮೆಚ್ಚತಕ್ಕಂಥ ಸಂವಿಧಾನ. ಅಂತ ಸಂವಿಧಾನವನ್ನ ನಿಮಗೆ ಅರ್ಥೈಸ್ಲಿಕ್ಕೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬರು, ಇಲಾಖೆಯ ಘನತೆವೆತ್ತ ಪ್ರಬುದ್ಧ ನಾಯಕ ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಸಚಿವರು ಈ ಜಾಥವನ್ನು ರಾಜ್ಯ ಸರ್ಕಾರದ ಆದೇಶವನ್ನು ಹೊರಡಿಸಿ ಇಡೀ ಕರ್ನಾಟಕ ಸರ್ಕಾರ ಎಲ್ಲಾ 31 ಜಿಲ್ಲಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇವತ್ತು ರಥ ಹೋಗ್ತಾ ಇದೆ.
ಒಂದು ಸುದಿನ ಅಂತಾನೆ ಹೇಳ್ಬೋದು. ಸಂವಿಧಾನ ಜಾಗೃತಿ ರಥವನ್ನ ನಾವು ಅದ್ದೂರಿಯಾಗಿ ಸ್ವಾಗತಿಸ್ಕೊಳ್ತಾ, ಈ ಒಂದು ಸಂವಿಧಾನ ಏನು, ಇದ್ರ ಬಗ್ಗೆ ನಾವು ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋದಕ್ಕಾಗಿ ಇವತ್ತು ಸರ್ಕಾರ ಈ ಒಂದು ರಥವನ್ನ ಆಯೋಜಿಸಿ ಎಲ್ಲಾ ಗ್ರಾಮ ಪಂಚಾಯಿತಿ, ಎಲ್ಲಾ ಗ್ರಾಮಗಳಲ್ಲಿ ಸಂಚರಿಸ್ತಾ ಜನರಿಗೆ ಇದ್ರ ಬಗ್ಗೆ ಅರಿವನ್ನ ಮೂಡಿಸ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಹಂಪಾಪುರ ಗ್ರಾಮ ಪಂಚಾಯಿತಿಯ ಒಂದು ವೇದಿಕೆಯಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಈ ವೇದಿಕೆಯ ಕಾರ್ಯಕ್ರಮಕ್ಕೆ ಈ ಗ್ರಾಮ ಪಂಚಾಯಿತಿ, ಹಂಪಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ದೇವಮ್ಮ ಅವರು ಆಗಮಿಸಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಅವರನ್ನ ಈ ಒಂದು ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಈ ಸಭೆಗೆ ಆಗಮಿಸಿರುವಂತಹ ನರಸಿಂಹಮೂರ್ತಿಯವರು, ಆದಿ ಕರ್ನಾಟಕ ಮಹಾಸಭಾ ಅಧ್ಯಕ್ಷರು, ಅವರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ.
ಆ ಕಡೆ ಒಟ್ಟಿಗೆ ಆ ಕಡೆ ಹೋಗಿ.
ಜೀವಿಕಾ ಬಸವರಾಜರವರು, ಜಿಲ್ಲಾ ಸಂಚಾಲಕರು ಜೀವಿಕಾ ಬನ್ನಿ, ಅವರಿಗೂ ಸಹ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮುದ್ದುಮಲ್ಲಯ್ಯನವರು, ಮುಖಂಡರು, ಹೈರಿಗೆ ಗ್ರಾಮ,
ಪ್ರೇಮ್ ಕುಮಾರ್ ಪ್ರೇಮ್
ಅವರು ಸಹ ಅವರ ಅನುಪಸ್ಥಿತಿಯಲ್ಲಿ ಅವರನ್ನ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಸಿದ್ದರಾಜುರವರು, ಅಕ್ಷರ ದಾಸೋಹ, ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ರಾಮಸ್ವಾಮಿ ಸರ್ ಅವರು, ಸಮಾಜ ಕಲ್ಯಾಣ ಇಲಾಖೆ, ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಅದರ ತಾಲೂಕು ಪಂಚಾಯತಿ ಸದಸ್ಯರು ಹಾಗೂ ಮುಖಂಡರು ಆದಂತಹ ಸಿದ್ದರಾಜುರವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಕಂಚಮಳ್ಳಿ ಎಷ್ಟೊತ್ತಾಯ್ತು?
ಪುರಸಭಾ ಸದಸ್ಯರು ಪ್ರೇಮ್ ಸಾಗರ್ ಅವರು, ಪುರಸಭಾ ಸದಸ್ಯರು, ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಕಂಚಮಳ್ಳಿ ಕತ್ಲೆ ಆಗೋಯ್ತು. ಕಂಚಮಳ್ಳಿ.
ಮಹೇಶ್ ಅವರು, ಗ್ರಾಮ ಪಂಚಾಯತಿ ಸದಸ್ಯರು, ಹಂಪಾಪುರ ಗ್ರಾಮ ಪಂಚಾಯತಿ, ಅವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಚಂದ್ರಶೇಖರ್ ಅವರು, ಜೀವಿಕಾ ಸಂಸ್ಥೆ, ಜಿನ್ನಳ್ಳಿ ಗ್ರಾಮ, ಅವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಶಿವರಾಜುರವರು, ಪುರ ಗ್ರಾಮದ ಸದಸ್ಯರು, ಅವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬಲಾರ್ದುಂಡಿ ಗ್ರಾಮದ ಮುಖಂಡರಾದಂತಹ ಸ್ವಾಮಿಗೌಡರು, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬಸವರಾಜುರವರು, ಗ್ರಾಮ ಪಂಚಾಯತಿ ಸದಸ್ಯರು.
ಈ ದಿನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಕಾರ್ಯಕ್ರಮವಾದಂತಹ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಈ ದಿನ ನಮ್ಮ ಹೊಮ್ಮರಗಳ್ಳಿ ಗ್ರಾಮ ಪಂಚಾಯಿತಿಯನ್ನ ಪ್ರವೇಶ ಮಾಡಿದ್ದು, ಈ ಒಂದು ಸಂವಿಧಾನ ಜಾಥಾ ಕಾರ್ಯಕ್ರಮಕ್ಕೆ ಬಹಳ ಅರ್ಥಪೂರ್ಣವಾಗಿ, ಬಹಳ ಗೌರವಯುತವಾಗಿ, ಬಹಳ ಶಾಂತಿ ಸಂಯಮದಿಂದ ಈ ಜಾಥಾ ಕಾರ್ಯಕ್ರಮವನ್ನ ಬರಮಾಡಿಕೊಂಡಂತಹ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಈ ದಿನದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು, ನಮ್ಮ ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಮ್ಮ ತಾಲೂಕು ಮಟ್ಟದ ಎಲ್ಲ ವಿವಿಧ ವೃತ್ತಿಪರ, ಪ್ರಗತಿಪರ ಎಲ್ಲ ಸಂಘಟನೆಗಳ ಅಧ್ಯಕ್ಷರು, ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಗೌರವಾನ್ವಿತ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತಿಗೆ ಬರುವಂತಹ ಎಲ್ಲ ಸಮುದಾಯಗಳ ಗೌರವಾನ್ವಿತ ಯಜಮಾನರುಗಳು, ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಎಲ್ಲ ನಮ್ಮ PU ಕಾಲೇಜಿನ ಪ್ರಾಂಶುಪಾಲರು, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಶಾಲೆಗಳ ಎಲ್ಲ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು, ಈ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗೌರವಾನ್ವಿತ ಮುಖಂಡರು, ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ತಮ್ಮೆಲ್ಲರಿಗೂ ಕೂಡ, ಹಾಗೆ ಪ್ರೀತಿಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಒಟ್ಟಾರೆಯಾಗಿ ತಮ್ಮೆಲ್ಲರಿಗೂ ಕೂಡ, ಹಾಗೆ ನಮ್ಮ ಪತ್ರಿಕಾ ಮಿತ್ರರು ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸಂಕೇತವಾದಂತಹ ಗುಲಾಬಿಯನ್ನು ನೀಡುವುದರ ಮೂಲಕ ಒಟ್ಟಾರೆಯಾಗಿ, ಕಾರಣ ಇಷ್ಟೇ, ಸಮಯದ ಅಭಾವ ಇದೆ, ಇನ್ನೂ 2 ಪಂಚಾಯತಿ ಬಾಕಿ ಇರೋದ್ರಿಂದ ಎಲ್ಲರೂ ಕೂಡ ಎಲ್ಲರನ್ನು ನಮ್ಮ ಊರಿನ ಒಬ್ಬರೇ ಅತಿಥಿಗಳು ಅಂತೇಳಿ ತಮ್ಮೆಲ್ಲರಿಗೂ ಒಟ್ಟಾರೆಯಾಗಿ ಸ್ವಾಗತವನ್ನ ಒಂದು ಗುಲಾಬಿಯನ್ನು ನೀಡುವುದರ ಮುಖಾಂತರ ವೇದಿಕೆ ಮೇಲಿರುವಂತಹ ಎಲ್ಲಾ ಕಾರ್ಯಕ್ರಮ ಗೌರವಾನ್ವಿತರಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ದೀಪ ಬೆಳಗೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು ಅಂತೇಳಿ ಎಲ್ಲ ಗೌರವಾನ್ವಿತರಲ್ಲಿ ಮನವಿಯನ್ನು ಮಾಡ್ತೇನೆ.
ಸ್ವಾಗತವನ್ನು ಕೋರಿದಂತಹ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಗಣೇಶ್ ಅವರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಈಗ ವೇದಿಕೆಯ ಎಲ್ಲ ಗಣ್ಯಾತಿ ಗಣ್ಯರು ದೀಪ ಬೆಳಗಿಸಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪೀಠಿಕೆಗೆ ಪುಷ್ಪಾರ್ಚನೆ ಮಾಡುವುದರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
1949ರಲ್ಲಿ ನಾವು ಇದನ್ನ ಅರ್ಪಿಸಿಕೊಂಡ್ವಿ ನಮ್ಮ ದೇಶದಲ್ಲಿ. ಆ ನಂತರ 26 ಜನವರಿ 1950ರಲ್ಲಿ ಇದನ್ನ ನಾವು ಜಾರಿಗೆ ತರ್ತೀವಿ. ಅಂದಿನಿಂದ ನಮ್ಮ ಭಾರತ ದೇಶದಲ್ಲಿ ಭಾರತದ ಸಂವಿಧಾನ ನಮಗೆ ಜಾರಿಗೆ ಬರ್ತದೆ. ಯಾವಾಗಿಂದ? 26 ಜನವರಿ 1950ರಿಂದ.
ಮೂಲತಃ ನಮ್ಮ ಭಾರತದ ಸಂವಿಧಾನ 395 ಕಲಂಗಳು, 8 ಅನುಸೂಚಿಗಳು, 22 ಭಾಗಗಳಿದ್ದವು. ಪ್ರಸ್ತುತ 448ಕ್ಕೂ ಹೆಚ್ಚು ಕಲಂಗಳನ್ನ ಮಾಡ್ಕೊಂಡಿದ್ದೀವಿ, 12 ಅನುಸೂಚಿಗಳನ್ನ ಮಾಡ್ಕೊಂಡಿದ್ದೀವಿ, 25 ಭಾಗಗಳನ್ನ ನಾವು ಮಾಡ್ಕೊಂಡಿದ್ದೇವೆ. ಆ ಮಹಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತಹ ಒಂದು ಅಡಿಪಾಯದಲ್ಲಿ, ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವು ಕಾಲಕ್ಕೆ ತಕ್ಕಂತೆ ಅದನ್ನು ನಾವು ತಿದ್ದುಪಡಿ ಮಾಡಿಕೊಂಡು ಹೆಚ್ಚಿಗೆ ನಾವು ಭಾರತ ಸಂವಿಧಾನವನ್ನು ಇನ್ನೂ ಸಹ ಅದಕ್ಕೆ ನಾವು ಪ್ರೋತ್ಸಾಹ ನೀಡಿ ನಮ್ಮ ಕಾನೂನಿನಲ್ಲಿ ತಿದ್ದುಪಡಿಗಳನ್ನ ನಾವು ತಂದಿದ್ದೇವೆ. ಪ್ರಪಂಚದಲ್ಲೇ ಎಲ್ಲಾ ಸಂವಿಧಾನಗಳನ್ನು ಸಹ ಓದಿ ಅರಿತು ಕುಡಿದು ಆ ನಂತರ ಈ ಒಂದು ಸಂವಿಧಾನ ಬರೆಯೋದಕ್ಕೆ 2 ವರ್ಷ 11 ತಿಂಗಳು 18 ದಿವಸ ಪರಿಶ್ರಮವನ್ನ ಮಾಡಿ ಶ್ರಮವಹಿಸಿ ನಮ್ಮ ಭಾರತಕ್ಕೆ ಒಂದು ಉತ್ತಮ ಮತ್ತೆ ದೊಡ್ಡದಾದ ಸಂವಿಧಾನವನ್ನ, ಲಿಖಿತ ಸಂವಿಧಾನದ ಕೊಟ್ಟಂತಹ ಮಹಾತ್ಮರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಈ ಒಂದು ಸಂವಿಧಾನದ ಪ್ರತಿಯೊಂದು ಸಹ, ಪ್ರತಿಯೊಬ್ಬ ಪ್ರಜೆನೂ ಸಹ ಇದನ್ನು ನಾವು ಅರ್ತ್ಕೋಬೇಕು. ನಾನು ಅವಾಗ ಹೇಳಿದೆ, ಸಮಾನತೆ ಮತ್ತು ಭ್ರಾತೃತ್ವ ಭಾವನೆ ಅಂತ ಹೇಳಿದೆ ನಾನು. ಸಮಾನತೆ ಮತ್ತು ಭ್ರಾತೃತ್ವ ಭಾವನೆ ಎಲ್ಲಿ ಇರ್ತದೋ ಅಲ್ಲಿ ದೇಶದ ಅಭಿವೃದ್ಧಿಗೆ ಆದಿಯಾಗಿರ್ತದೆ. ಸೊ ಹಾಗಾಗಿ ನಾವು ಏನು ನಮ್ಮ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡಿದಂತಹ ಭಾರತದ ಸಂವಿಧಾನದಲ್ಲಿ ಇರುವಂತಹ ಪ್ರತಿಯೊಂದು ಅಂಶಗಳನ್ನ ಓದಿ ನಮ್ಮ ದೇಶದ ಪ್ರಗತಿಗೆ, ನಮ್ಮ ಎಲ್ಲಾ ವರ್ಗಗಳಿಗೆ ಸಮಾನತೆಯನ್ನು ಕೊಡುವಂತಹ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಅಂತ ಹೇಳ್ತಾ, ಇವತ್ತು ಹೊಮ್ಮರಗಳ್ಳಿ ಗ್ರಾಮ ಪಂಚಾಯಿತಿಯ ಸಮಕ್ಷಮದಲ್ಲಿ ನಾವು ಆ ಮಹಾತ್ಮರನ್ನು ನೆನೆಸ್ಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ಆ ಒಂದು ಮಹಾತ್ಮರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ ಸ್ಮರಿಸುತ್ತಾ, ನಮ್ಮ ದೇಶಕ್ಕಾಗಿ ನೀಡಿದಂತಹ ಭಾರತ ಸಂವಿಧಾನಕ್ಕೆ ಅವರಿಗೆ ಪ್ರಶಂಸೆಯನ್ನು ನೀಡ್ತಾ, ಈ ಒಂದು ಸಂದರ್ಭದಲ್ಲಿ ಹೊಮ್ಮರಗಳ್ಳಿ ಗ್ರಾಮ ಪಂಚಾಯಿತಿಗೆ ಬಂದು ಹೊಮ್ಮರಗಳ್ಳಿ ಗ್ರಾಮ ಪಂಚಾಯಿತಿಯ ಸಮಸ್ತ ನಾಗರಿಕರಿಗೆ ನಮ್ಮ ಭಾರತ ರತ್ನ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ
ಇಲಾಖೆ, ಕರ್ನಾಟಕ ಸರ್ಕಾರ, ಗ್ರಾಮ ಪಂಚಾಯಿತಿ ಹೊಮ್ಮರಗಳ್ಳಿ ಇಂದು ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನ ಆವರಣದಲ್ಲಿ ಏರ್ಪಡಿಸಿರುವುದು ನಮ್ಮೆಲ್ಲರಿಗೂ ಸಂತೋಷಕರವಾದ ವಿಷಯ. ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ವೇದಿಕೆಯ ಮೇಲೆ ಇರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತರಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಊರಿನ ಎಲ್ಲ ಗ್ರಾಮಸ್ಥರಿಗೂ ನಮಸ್ಕರಿಸುತ್ತಾ, ಭಾರತ ಸಂವಿಧಾನದ ಮೇರು ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿದ ಧೀಮಂತ ನಾಯಕ. ಅಂದಿನ ಸಮಾಜದಲ್ಲಿದ್ದ ಅಸ್ಪೃಶ್ಯತೆ, ಸಾಮಾಜಿಕ ಅಸಮಾನತೆ ಮೊದಲಾದ ಅನಿಷ್ಟ ಪದ್ಧತಿಗಳನ್ನ ಹೋಗಲಾಡಿಸುವುದರ ಮೂಲಕ ಸಂವಿಧಾನದಲ್ಲಿ ಎಲ್ಲ ವರ್ಗಗಳಿಗೂ ಸಾಮಾಜಿಕ ನ್ಯಾಯವನ್ನ ನೀಡಿದ ಮೇರು ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಶಿಕ್ಷಣ, ಸಂಘಟನೆ, ಹೋರಾಟ ಎಂಬ ಮೂರು ತತ್ವಗಳ ಮೂಲಕ ಜನತೆ ಜಾಗೃತಗೊಳ್ಬೇಕು, ಶಿಕ್ಷಣವನ್ನ ಪಡೀಬೇಕು, ಸಮಾಜದ ಅನಿಷ್ಟ ಪದ್ಧತಿಗಳಿಂದ ಹೊರಬರಬೇಕು ಮತ್ತು ಉತ್ತಮ ಬದುಕನ್ನ ಕಂಡುಕೊಳ್ಬೇಕು, ಸಂವಿಧಾನವನ್ನ ಓದಬೇಕು, ಸಂವಿಧಾನದಲ್ಲಿರುವ ಆಶಯಗಳನ್ನ ಜಾರಿಗೆ ತರಬೇಕು. ಬರೀ ಓದೋದಷ್ಟೇ ಅಲ್ಲ, ದೇಶ ಪ್ರೇಮವನ್ನ ಬೆಳೆಸ್ಕೊಳ್ಬೇಕು, ದೇಶವನ್ನ ಕಟ್ಟಬೇಕು, ದೇಶದ ಒಳಿತಿಗಾಗಿ ಪ್ರತಿಯೊಬ್ಬ ಪ್ರಜೆಯು ಬದುಕಬೇಕು ಅಂತ ಹೇಳಿ ತಿಳಿಸಿಕೊಟ್ಟಂತಹ ಮೇರು ಅಪರೂಪದ ಆದರ್ಶ ವ್ಯಕ್ತಿತ್ವವನ್ನ ಹೊಂದಿದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಮ ಸಂವಿಧಾನದ ಶಿಲ್ಪಿ. ಭಾರತದ ಸಂವಿಧಾನ ನವೆಂಬರ್ 26, 1949ರಂದು ಅಸ್ತಿತ್ವಕ್ಕೆ ಬಂದಿತು. ನಂತರ ನಮ್ಮ ಭಾರತ ದೇಶದ ಸಂವಿಧಾನವನ್ನ ಜನವರಿ 26, 1950ರಂದು ಲಾಹೋರ್ನಲ್ಲಿ ನಡೆದ ಅಧಿವೇಶನ ಪೂರ್ಣ ಸ್ವರಾಜ್ಯದ ಸವಿನೆನಪಿಗಾಗಿ ಅಂದು ನಾವು ಅಸ್ತಿತ್ವಕ್ಕೆ ಜಾರಿಗೆ ತಂದುಕೊಳ್ಳಲಾಯಿತು. ನಮ್ಮ ಭಾರತ ದೇಶದ ಸಂವಿಧಾನವನ್ನ ನಾವು ಜಾರಿಗೆ ತಂದುಕೊಂಡಂತಹ ಸಂದರ್ಭದಲ್ಲಿ 395 ವಿಧಿಗಳು, 8 ಅನುಸೂಚಿಗಳು, 22 ಭಾಗಗಳನ್ನ ಒಳಗೊಂಡಿತ್ತು. ಇಂದು ನಮ್ಮ ಸಂವಿಧಾನ 448ಕ್ಕೂ ಹೆಚ್ಚು ವಿಧಿಗಳನ್ನ, 12 ಭಾಗಗಳನ್ನ, 25 ಭಾಗಗಳನ್ನ ಅಂದ್ರೆ ಅನುಚ್ಛೇದಗಳನ್ನ ಒಳಗೊಂಡು ಜಗತ್ತಿನ ಬಹುದೊಡ್ಡ ಸಂವಿಧಾನ ಎಂದು ಹೆಸರುವಾಸಿಯಾಗಿದೆ. ನಮ್ಮ ಭಾರತ ದೇಶದ ಸಂವಿಧಾನ ಜಗತ್ತಿನ ಎಲ್ಲ ಆದರ್ಶ ಸಂವಿಧಾನಗಳಿಗಿಂತ ಉತ್ತಮವಾದ ಗುಣಗಳನ್ನ ಹೊಂದಿರುವಂತಹ ಒಂದು ಉತ್ತಮ ಗುಣಗಳನ್ನ ಹೊಂದಿದಂತಹ ಒಂದು ಆದರ್ಶ ಸಂವಿಧಾನ ಎಲ್ಲ ಉತ್ತಮ ಗುಣಗಳನ್ನ ಹೊಂದಿದೆ. ಅಂದ್ರೆ ಭಾರತೀಯ ಪ್ರಜೆಗಳಾದ ನಾವು ನಮಗೆ ಬೇಕಾದ ಸಂವಿಧಾನದ ನೀತಿ ನಿಯಮಗಳನ್ನ ನಾವು ರಚಿಸಿಕೊಂಡಿದ್ದೀವಿ. ಅಂದ್ರೆ ನಮ್ಮ ಭಾರತ ದೇಶವನ್ನ ಸಂವಿಧಾನವನ್ನ ರಚನೆ ಮಾಡುವ ಸಂದರ್ಭದಲ್ಲಿ 389 ಸದಸ್ಯರ ಬಲದೊಂದಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಂಗಾಳ ಪ್ರಾಂತ್ಯದಿಂದ ಚುನಾವಣೆ ಮೂಲಕ ಆಯ್ಕೆಯಾಗಿದ್ರು. ಸಂವಿಧಾನವನ್ನ ರಚನೆ ಮಾಡುವಂತಹ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ರು. ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು ಆಯ್ಕೆಯಾಗಿದ್ರು. ಅದಲ್ಲದೆ ಅವರ ಜೊತೆಗೆ T T Krishnaswamy Iyer, Madhavarao, Mittal, B K Rao ಹೀಗೆ ಹಲವಾರು ಮಹಾನ್ ನಾಯಕರ ನೇತೃತ್ವದಲ್ಲಿ ನಮ್ಮ ಭಾರತದ ಸಂವಿಧಾನ ಒಂದು ತಯಾರಾಯಿತು. ಅಂದ್ರೆ ಬ್ರಿಟಿಷರ ದಾಸ್ಯದಲ್ಲಿದ್ದಂತಹ ಭಾರತ ತನ್ನದೇ ಆದಂತಹ ನೀತಿ ನಿಯಮಗಳನ್ನ ರಚನೆ ಮಾಡಿಕೊಂಡು ಸ್ವಾತಂತ್ರ್ಯವನ್ನ ಹೊಂದಿ ನಮ್ಮದೇ ಆದಂತಹ ಒಂದು ಹಕ್ಕು ಕರ್ತವ್ಯಗಳು, ನಮ್ಮದೇ ಆದಂತಹ ಒಂದು ಪ್ರಜಾಪ್ರಭುತ್ವ ಸರ್ಕಾರವನ್ನ ರೂಪಿಸಿಕೊಂಡು ಭಾರತ ದೇಶವನ್ನ ನಾವು ಸಾರ್ವಭೌಮ ರಾಷ್ಟ್ರವನ್ನಾಗಿ, ಸಮಾಜವಾದಿ ರಾಷ್ಟ್ರವನ್ನಾಗಿ, ಜಾತ್ಯತೀತ ರಾಷ್ಟ್ರವನ್ನಾಗಿ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಎಲ್ಲ ಪ್ರಜೆಗಳಿಗೂ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನು ನಾವು ಒದಗಿಸ್ಕೊಡ್ತೀವಿ. ನಾವು ಎಲ್ಲೂ ಯಾವುದೇ ರೀತಿಯಲ್ಲಿ ತಾರತಮ್ಯವನ್ನ ನಾವು ಮಾಡಲ್ಲ, ಯಾರಿಗೂ ಅನ್ಯಾಯವನ್ನ ನಾವು ಮಾಡೋದಿಲ್ಲ. ನಾವು ಸಂವಿಧಾನದ ಆಶಯಗಳನ್ನ ನಮಗೆ ನಾವೇ ಆತ್ಮಾರ್ಪಣೆಯನ್ನ ಮಾಡಿಕೊಂಡು ನಾವು 1950 ಜನವರಿ 26ರಂದು ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಆಚರಿಸ್ತೀವಿ. ಹಾಗಾಗಿ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ಅಂತಂದ್ರೆ ಸಂವಿಧಾನದ ಆಶಯಗಳನ್ನ ನಾವು ಜಾರಿಗೆ ತರುವುದು. ಅಂದ್ರೆ ಭಾರತ ದೇಶ ಒಂದು ಪ್ರಜಾಪ್ರಭುತ್ವ ದೇಶ. ಇಲ್ಲಿ 18 ವರ್ಷ ವಯೋಮಿತಿ ತುಂಬಿದ ನಂತರ ನಾವೆಲ್ಲರೂ ಮತ ಚಲಾಯಿಸ್ತೀವಿ. ಮತ ಚಲಾಯಿಸಂತಹ ಸಂದರ್ಭದಲ್ಲಿ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನಮಗಿಷ್ಟ ಬಂದ ಬಲಿಷ್ಠ ನಾಯಕರನ್ನ ಆಯ್ಕೆ ಮಾಡಿ ನಮ್ಮ ದೇಶದ ಸಂವಿಧಾನದ ಆಶಯಗಳನ್ನ ಕಾಪಾಡುವಂತಹ ಧೀಮಂತ ನಾಯಕರುಗಳನ್ನ ನಮ್ಮ ದೇಶಕ್ಕೆ ನಾವು ಆಯ್ಕೆ ಮಾಡಿಕೊಳ್ಬೇಕಾಗಿರೋದು ನಮ್ಮ ಜವಾಬ್ದಾರಿಯಾಗಿದೆ. ಭಾರತ ದೇಶದಲ್ಲಿ ಹಲವಾರು ಗಂಭೀರ ಸಮಸ್ಯೆಗಳಿದೆ. ಭಯೋತ್ಪಾದನೆ, ಭ್ರಷ್ಟಾಚಾರ, ಕೋಮುವಾದ, ಹೀಗೆ ಹಲವಾರು ಸಮಸ್ಯೆಗಳ ಪಟ್ಟಿಯನ್ನೇ ಹೇಳ್ಬೋದು. ಹಾಗಾಗಿ ವಿದ್ಯಾರ್ಥಿಗಳಾದ ನೀವು, ಗ್ರಾಮಸ್ಥರಾದ ನೀವು ಎಲ್ಲರೂ ಕೂಡ ಸಂವಿಧಾನ, ನಾವು ನೀವು ಎಲ್ಲರೂ ಸೇರಿ ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿಯೋಣ. ನಮ್ಮ ಭಾರತ ದೇಶವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನ ನಾವು ಎತ್ತಿ ಹಿಡಿಯೋಣ ಎಂದು ಹೇಳುತ್ತಾ ಇಷ್ಟು ಮಾತನಾಡಲು ಅವಕಾಶ.